ನನ್ನ ಹೆಸರು ನಿಶಿತಾ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು PM Shri ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, kalale. ನಾನು ಹೇಳುತ್ತಿರುವುದು ಕತೆ ಶ್ರೀಕೃಷ್ಣ ಪರಮಾತ್ಮ ಮತ್ತು ಮೊಸಳೆ. ಒಂದು ಊರಿನಲ್ಲಿ ಒಂದು ಶಾಲೆ ಇತ್ತು. ಆ ಶಾಲೆಯಲ್ಲಿ ಮಕ್ಕಳು, ಶಿಕ್ಷಕರು ತುಂಬಾ ಸಂತೋಷದಿಂದಿದ್ದರು. ಸ್ವಲ್ಪ ದಿನಗಳು ಕಳೆಯಿತು. ಮಳೆಗಾಲ ಶುರುವಾಯಿತು. ಒಂದು ದಿನ ಇದ್ದಕ್ಕಿದ್ದಂತೆ ಜೋರಾಗಿ ಮಳೆ ಸುರಿಯಿತು. ಆಗ ಶಾಲೆಯ ಮೈದಾನ ಕೆರೆಯ ಹಾಗೆ ತುಂಬಿ ಹೋಗಿತ್ತು. ಆಗ ಶಿಕ್ಷಕರು ಶಾಲೆಗೆ ರಜೆ ಕೊಡಬೇಕೆಂದು ತೀರ್ಮಾನಿಸಿ ಮಕ್ಕಳಿಗೆ ರಜೆ ಕೊಟ್ಟರು. ಮಕ್ಕಳೆಲ್ಲರೂ ಶಾಲೆಗೆ ರಜೆ ಎಂದು ತುಂಬಾ ಸಂತೋಷಪಟ್ಟು ಶಾಲೆಯಿಂದ ಮನೆಗೆ ಹೊರಟು ಹೋದರು. ರಜೆ ಮುಗಿದ ಮರುದಿನ ಎಲ್ಲರೂ ಶಾಲೆಗೆ ಬಂದರು. ಶಾಲೆಯ ಸ್ಥಿತಿ ಏನಾಗಿತ್ತು ಎಂದರೆ, ಮೈದಾನದಲ್ಲಿ ಕೆರೆಯ ಹಾಗೆ ತುಂಬಿದ ನೀರಿಗೆ ಮೊಸಳೆಯೊಂದು ಬಂದು ಸೇರಿಕೊಂಡಿತ್ತು. ಆ ಮೊಸಳೆಯು ತುಂಬಾ ಕ್ರೂರವಾಗಿ ವರ್ತಿಸುತ್ತಿತ್ತು. ಶಾಲೆಯಲ್ಲಿರುವ ಶಿಕ್ಷಕರಿಗೆ ಮತ್ತು ಮಕ್ಕಳಿಗೆ ತುಂಬಾ ತೊಂದರೆ ಕೊಡುತ್ತಿತ್ತು. ಹೀಗೆಯೇ ಒಂದು ದಿನ ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮನು ಪ್ರತ್ಯಕ್ಷನಾಗಿ ಮೊಸಳೆಗೆ, ನೀನು ಏಕೆ ಶಿಕ್ಷಕರಿಗೆ ಮಕ್ಕಳಿಗೆ ತೊಂದರೆ ಕೊಡುತ್ತಿದ್ದೀಯಾ? ನೀನು ಅವರಿಗೆ ತೊಂದರೆ ಕೊಟ್ಟರೆ ನಿನ್ನನ್ನು ಶಿಕ್ಷಿಸುತ್ತೇನೆ ಎಂದು ಶ್ರೀಕೃಷ್ಣ ಪರಮಾತ್ಮನು ಎಚ್ಚರಿಕೆ ನೀಡಿ ಮಾಯವಾದನು. ಅಂದಿನಿಂದ ಮೊಸಳೆ ಯಾರಿಗೂ ತೊಂದರೆ ಕೊಡುತ್ತಿರಲಿಲ್ಲ. ಮೊಸಳೆಯು ಮಕ್ಕಳ ಜೊತೆ ಆಟವಾಡುತ್ತಾ ಮಕ್ಕಳನ್ನು ಬೆನ್ನಿನ ಮೇಲೆ ಕೂರಿಸಿಕೊಂಡು ಆ ದಡದಿಂದ ಈ ದಡಕ್ಕೆ ಕರೆದುಕೊಂಡು ಹೋಗುತ್ತಿತ್ತು. ಹೀಗೆಯೇ ಮೊಸಳೆ ಮತ್ತು ಮಕ್ಕಳು ಸಂತೋಷದಿಂದ ಆಟವಾಡುತ್ತಿದ್ದರು. ನಂತರ ಮೈದಾನದ ನೀರು ಖಾಲಿಯಾಯಿತು. ಮೊಸಳೆಯು ಊರಿನಲ್ಲಿರುವ ಕೆರೆಗೆ ಹೊರಟು ಹೋಯಿತು.